ಓಕೆ, ಇದು ಒಂದು ವರ್ಷ ಜನಾರ್ದನ ರೆಡ್ಡಿ ಅವರ ಗಂಭೀರ ಆರೋಪಗಳು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಳೋದಕ್ಕೆ ಸಿಗ್ತಾ ಇರೋದೇನಂದ್ರೆ, ನನ್ನ ಕೊಲೆಗೆ ಸ್ಕೆಚ್ ರೂಪುಗೊಂಡಿತ್ತು, ಬೇಕು ಅಂತಲೇ ಗಲಾಟೆ ಎಬ್ಬಿಸಿದ್ದಾರೆ ಅಂತ. ಈ ಕಡೆ ನಾರಾ ಭರತ್ ರೆಡ್ಡಿ ಅವರ ರಿಯಾಕ್ಷನ್ ಕೂಡ ಇದೆ. ಜನಾರ್ದನ ರೆಡ್ಡಿ ವಿರುದ್ಧ ಶಾಸಕ ಭರತ್ ರೆಡ್ಡಿ ಅವರು ಕೂಡ ಕೆಂಡಾಮಂಡಲರಾಗಿದ್ದಾರೆ. ಗಾಲಿ ಜನಾರ್ದನ ರೆಡ್ಡಿ ವಾಲ್ಮೀಕಿ ವಿರೋಧಿ, ವಾಲ್ಮೀಕಿ ಅವರಿಗೆ ಅವಮಾನ ಮಾಡಿದ್ದಾರೆ, ಲೂಟಿಕೋರ ರೆಡ್ಡಿಯನ್ನ ಕೂಡಲೇ ಬಂಧಿಸಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರನ್ನ ಮರ್ಡರ್ ಮಾಡಿಸಿದ್ದಾರೆ. ಜನಾರ್ದನ ರೆಡ್ಡಿ ಬಳ್ಳಾರಿ ಶಾಂತಿಯನ್ನ ಕೆಡಿಸೋದಕ್ಕೆ ಅಂತಾನೆ ಬಂದಿದ್ದಾರೆ ಅಂತ ವಾಗ್ದಾಳಿ. ಜನಾರ್ದನ ರೆಡ್ಡಿ ನನ್ನ ಅಭಿವೃದ್ಧಿಯನ್ನ ಸಹಿಸೋದಕ್ಕೆ ಆಗ್ತಾ ಇಲ್ಲ, ನನ್ನ ಏಳಿಗೆ ಸಹಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. 2-3 ವರ್ಷಗಳಿಂದ ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ನಾವು ಮಾಡ್ಕೊಂಡು ಬಂದಿದ್ದೀವಿ, ಆದ್ರೆ ಈ ಬಾರಿ ಮಾತ್ರ ಗಲಾಟೆ ಗದ್ದಲಗಳು ಅಂತ ಅಂದ್ರೆ ಅವರ ಉದ್ದೇಶ ಬೇರೆಯದ್ದಾಗಿತ್ತು ಅಂತ ನಾರಾ ಭರತ್ ರೆಡ್ಡಿ ವಾಗ್ದಾಳಿ ನಡೆಸಿದ್ದಾರೆ.
ಯಾಕಂದ್ರೆ ಇವ್ರ ರಾಜಕೀಯಗಳು ನಾವಾಗಿರ್ಬೋದು, ನಮ್ಮ ತಂದೆಯವರಾಗಿರ್ಬೋದು, ನೋಡ್ಕೊಂಡೇ ಬಂದಂಥ ಇಲ್ಲಿವರೆಗೆ ಮನೆವರೆಗೂ ಹೋಗೋಕ್ಕೂ ಸಿದ್ಧ ಇಲ್ಲ.
ಇರಲಿ.
ಬೇರೆಯವ್ರಂದ್ರೆ ಇವ್ರು ಮಾಡೋ ಇಂಥ ನಾಟಕಗಳಿಗೆ ಹಿಂದಕ್ಕೆ ಹೋಗ್ತಾರೆ ನಾವು. ಯಾಕಂದ್ರೆ ಇವ್ರ ರಾಜಕೀಯಗಳು ನಾವಾಗಿರ್ಬೋದು, ನಮ್ಮ ತಂದೆಯವರಾಗಿರ್ಬೋದು, ನೋಡ್ಕೊಂಡೇ ಬಂದಂಥವ್ರು. ಅವ್ರನ್ನ ಇವತ್ತು ಸೋಲ್ಸಿ ನಿಂತಿರ್ತಾರೆ. ಇವತ್ತಿಂಥ ಚಿಲ್ಲರೆ ರಾಜಕಾರಣ ಯಾರ ಮುಂದೆ ನಡಿಬೋದು, ಭರತ್ ರೆಡ್ಡಿ ಮುಂದೆ ನಡೆಯಲ್ಲ, ಕಾಂಗ್ರೆಸ್ ಪಾರ್ಟಿ ಮುಂದೆ ನಡೆಯಲ್ಲ ಅಂತೇಳಿ ನಿಮ್ಮ ಮೂಲಕ ಅವ್ನಿಗೆ ಹೇಳಕ್ಕೆ ಇಚ್ಛೆ. ಮಾಡದೆ ಇಲ್ಲಿವರೆಗೆ ಅವನ್ನೇನೋ ಮಾಡ್ಬೇಕಂದ್ರೆ ಇಲ್ಲಿವರೆಗೆ ಬರೋ ಅವಶ್ಯಕತೆ ಇಲ್ಲ. ಅದಕ್ಕೆ ಸಾವಿರಾರು ದಾರಿಗಳು ಇರ್ತವೆ. ಅವನೇನು ದೊಡ್ಡ ಪಾಳೆಗಾರನ ಇಲ್ಲಿವರೆಗೆ ಬಂದು ಮಾಡೋಕ್ಕೆ? ಅವನು ಎಂಥ ಪಾಳೆಗಾರನೋ ಏನೋ ಅಂತೇಳಿ ಎಲ್ಲರಿಗೂ ಇಡೀ ಬಳ್ಳಾರಿಗೆ ಗೊತ್ತಿದೆ. ಮಾಡ್ಬೇಕಂದ್ರೆ ಏನಾನ ಮಾಡ್ಬೋದು. ನಾವು ನಮ್ಮ ಕಾರ್ಯಕರ್ತನಿಗೆ ಅನ್ಯಾಯ ಆಗಿದೆ, ವಾಲ್ಮೀಕಿ ಅಜ್ಜವ್ರಿಗೆ ಅನ್ಯಾಯ ಆಗ್ತಿದೆ ಅಂತೇಳಿ ನಾವು ಬಂದಿರೋದು ಇಲ್ಲಿಗೆ. ಅವನು ತಕ್ಷಣವಾಗಿ ಅರೆಸ್ಟ್ ಆಗಬೇಕು. ಈ ಲೂಟಿಕೋರ ನಮ್ಮ ವಾಲ್ಮೀಕಿ ವಿರೋಧಿ, ನಮ್ಮ ಅಜ್ಜನ ವಾಲ್ಮೀಕಿ ಅಜ್ಜನ ವಿರೋಧಿ ಏನು ಇವನಿದಾನಲ್ಲ, ಇವನು ತಕ್ಷಣವಾಗಿ ಮರ್ಡರ್ ಮಾಡಿದ್ಕೋಸ್ಕರ ಇವತ್ತು ಬಳ್ಳಾರಿಯಲ್ಲಿ ಶಾಂತಿಯನ್ನು ಕೆಡ್ಸಕ್ಕೆ ಇವನು ಏನು ಪಣ ತೊಟ್ಟಿದಾನಲ್ಲ, ಇವನು ಅರೆಸ್ಟ್ ಆಗ್ಬೇಕಂತೇಳಿ ನಮ್ಮ ಆಗ್ರಹ. ಇಲ್ಲಿವರೆಗೆ ಮನೆವರೆಗೂ.